ನಮ್ಮ ಬೈಲಲ್ಲಿ ಎಷ್ಟು ಮೋಟ್ರುಗಳವ ಅಷ್ಟು ಮೋಟ್ರಿಗೆಲ್ಲ ಇದೊಂದು TC ಮತ್ತು ಇದೊಂದು TC, ಎರಡು TC. ಒಂದು ಬೋರ್ ಮೋಟ್ರಿಗೆ ಒಂದು TC ಇದ್ದರೆ ಉತ್ತಮವಾದ ಕೆಲಸ. ಏಕೆ ಅಂತಂದರೆ ಜಂಟಿ ಇವೆಲ್ಲ ಒಂದೊಂದು TCಗೆ ಎಷ್ಟು ಮೋಟ್ರ್ ಇರ್ತವೆ ಅಂದರೆ ಒಂದು 7-8 ಮೋಟ್ರುಗಳಿರ್ತವೆ. ಏಕೆ ಅಂತಂದರೆ ಒಂದು ಮೋಟ್ರು ಇಷ್ಟು HP ಅಂತಂದರೆ ಟೋಟಲು ಅಷ್ಟು HP ಲೆಕ್ಕ ಹಾಕಂದರೆ ಅಷ್ಟು HPಗೆ ಮಾತ್ರ ಒಂದು TC ಅಂತ ಮಡಗಿರ್ತಾರೆ. ಇವು ಜಂಟಿಲಿದ್ದಾಗ ಒಂದು 7-8 ಜನಕ್ಕೆ ಸೇರೋದು ಅಂತ ಅಂದಾಗ ಏನಾಯ್ತದೆ ಅಂತಂದರೆ 7-8 ಜನ ಕೆಲವರು ಬೆಳೆ ಮಾಡಿರ್ತಾರೆ, ಕೆಲವರು ಬೆಳೆ ಮಾಡಿರಲ್ಲ. ಆ ಮೂಮೆಂಟಲ್ಲಿ ಏನಾರ ಸುಟ್ಟೋಯ್ತು ಅಂತ ಅಂದರೆ ಅದನ್ನು ರೆಡಿ ಮಾಡಿಸೋದು ಸ್ವಲ್ಪ ಲೇಟ್ ಆಗುತ್ತೆ. ಅದು ಅವ್ನು ರೆಡಿ ಮಾಡಿಸ್ಲಿ, ಇವ್ನು ರೆಡಿ ಮಾಡಿಸ್ಲಿ, ಕಾಸು ಕಾಸೇ ಎತ್ಕೋಬೇಕಲ್ಲ. ಎಲ್ಲರ ತಾವು ಕಾಸು ಕಲೆಕ್ಷನ್ ಮಾಡ್ಕೊಂಡು ಆಮ್ಯಾಕೆ ಅವ್ರಿಗೆ ಫೋನ್ ಮಾಡಿ, ಕರೆಂಟ್ನವ್ರಿಗೆ ಫೋನ್ ಮಾಡಿ, ಅವರು TC ತಗೊಂಡೋಗಿ ರೆಡಿ ಮಾಡಿಸ್ಕೊಬರೋದಕ್ಕೆ ಒಂದು ವಾರ, ವಾರದ ಮೇಲೂ ಆಗೋಗುತ್ತೆ. ಒಂದೇ TC current ನಂಬ್ಕೊಂಡಿದ್ರೆ, ಮೋಟ್ರು ಯಾರು ನಂಬ್ಕೊಂಡಿರ್ತಾರೋ ಅವು ಸ್ವಲ್ಪ ಬೆಳೆ ಒಣಗೋಗ್ಬಿಡ್ತವೆ ಬೇಸಿಗೆ ಕಾಲದಲ್ಲಾದರೆ. ಬೇಸಿಗೆ ಕಾಲದಲ್ಲೇ ಜಾಸ್ತಿ ಕೈ ಕೊಡೋದುವೆ. ಈ ಥರ ಇರುತ್ತೆ ಒಂದು TC ಅರ್ಥ ಇದು. ಒಂದು TCಗೆ ಒಂದು 7-8 ಮೋಟ್ರುಗಳಿರ್ತವೆ, 7-8 ಜನ. ಅಂದರೆ ಎಲ್ಲರ ಮನಸ್ಥಿತಿನೂ ಒಂದೇ ಥರ ಇರೋಲ್ಲ. ಕೆಲವು ಇಲ್ಲ ಕಲ ಆಮೇಲೆ ಕೊಡ್ತೀನಿ ಕಲ ಅಂತಾರೆ. ಅಲ್ಲಿ ಇಮಿಡಿಯೇಟ್ಲಿ ರೆಡಿ ಮಾಡಿಸ್ಬೇಕಂತಂದರೆ ಕಾಸು ಎಲ್ಲ ಕೊಡಲೇಬೇಕು. ಆ ಥರದಿಂದ ಹಿಂದೆ ಮುಂದೆ ಆಡ್ಕೊಂಡು TC ready ಮಾಡಿಸೋದು ಜಾಸ್ತಿ ಆಗೋಗುತ್ತೆ. ಯಾಕೆಂತಂದರೆ ಫ್ರೀ ಏನಿಲ್ಲ, ಅದಕ್ಕೂ ದುಡ್ಡು ಪ್ರತಿಯೊಂದಕ್ಕೂ. ಇಲ್ಲಿ ಕೆಳೀಕಿ ಅದನ್ನು ಹೀಳಕ್ಕಿ ಅದನ್ನು ತಗೊಂಡೋಗಿ ಅದನ್ನು ರೆಡಿ ಮಾಡಿಸ್ಕೊಂಬಂದು ಸೈನ್ ಮೇಲೆ ಸೈನ್ ಹಾಕ್ಸ್ಕೊಂಡು ಅದನ್ನು ರೆಡಿ ಮಾಡಿಸ್ಕೊಬರ್ಬೇಕು, ಅದಕ್ಕೂ ದುಡ್ಡು. ವಾಸ್ತವತೆ ಇಲ್ಲಿ ನಡೆಯುವಂಥದ್ದು ದುಡ್ಡಿಲ್ಲದೆ ಯಾವುದೂ ಫ್ರೀ ಮಾಡಿಕೊಡಲ್ಲ. ಅದು ಗೌರ್ಮೆಂಟೇ ಆಗಿದ್ರು ಕರೆಂಟ್ ಬಿಲ್ಲು ಮೊದಲಿತ್ತು ಮೋಟ್ರುಗಳಿಗೆ, ಈಗ ಅದನ್ನು ಕ್ಯಾನ್ಸಲ್ ಮಾಡಿದಾರಲ್ಲ, ಆ ಉದ್ದೇಶಕ್ಕೋಸ್ಕರ. ಇವಾಗೆಲ್ಲ ಬಟ್ಟೆ ವಾಶ್ ಮಾಡೋಕ್ಕೆ ಮಾಮೂಲಿ ತರಾವರಿ ಸೋಪ್ಗಳಾಗಲಿ, ಸರ್ಪ್ಗಳಾಗಲಿ, ಪೌಡ್ರುಗಳಾಗಲಿ ಸಿಕ್ಕಾಪಟ್ಟೆ ಬಂದವೆ. ಮೊದಲೆಲ್ಲ ಕೈಲಿ ವಾಶ್ ಮಾಡ್ತಿದ್ರು, ಈಗೆಲ್ಲ ವಾಷಿಂಗ್ ಮಿಷಿನು, ಕೈಲಿ ವಾಶ್ ಮಾಡೋರು ಅವರೇ. ಈಗ ಸೋಪ್ಗಳನ್ನ ಉಪಯೋಗಿಸ್ತಾರೆ. ಹಿಂದೆ ಯಾವ ಮಾಮೂಲಿ ವಾಷಿಂಗ್ ಮಿಷಿನೆಲ್ಲ ಏನಿಲ್ಲ, ನಾನು ಕಂಡಂಗೆಯ ಮಣ್ಣಲ್ಲಿ ಬಟ್ಟೆ ವಾಶ್ ಮಾಡ್ತಿದ್ದು. ಮಳ್ಳಲ್ಲಿ ಚೋಳ್ ಮಣ್ಣು, ಚೌಳ್ ಮಣ್ಣು ಅಂತ ಒಂದು ಎರಡು ರೀತಿ ಕರೀತಾರೆ ಅದನ್ನ. ಆ ಚೋಳ್ ಮಣ್ಣು, ಚೋಳ್ ಮಣ್ಣಲ್ಲಿ ಬಟ್ಟೆನ ವಾಶ್ ಮಾಡ್ತಿದ್ದು. ಮಾರಕ್ಕೆ ಬತ್ತಿದ್ರು. ಆ ಮಣ್ಣ ಹಿಂಗೆ ನೀರಿಗೆ ಹಾಕೊಂಡು ಕಲ್ಸಿದ್ರೆ ಅದು ನೊರೆ ಬರ್ತದೆ. ಆ ಮಣ್ಣಲ್ಲಿ ಬಟ್ಟೆ ವಾಶ್ ಮಾಡ್ತಿದ್ದು ಮೊದಲು. ಒಂದು ತಿಂಗಳು, ಒಂದೂವರೆ ತಿಂಗಳು ಕಳೆದ್ರೆ ಹೊಂಗೆ ಬೀಜ ಆಗಿರ್ಬೋದು, ಮತ್ತು ಬೇವಿನ ಬೀಜ ಆಗಿರ್ಬೋದು, ಮತ್ತು ಇಪ್ಪೆ ಬೀಜ ಆಗಿರ್ಬೋದು, ಇವು ಮೂರು ಮರದ ಹತ್ರ ಉದುರಿರ್ತವೆ. ಅವೆಲ್ಲನೇ ನಾವು ಒಂದು 5ನೇ ಕ್ಲಾಸು, 6ನೇ ಕ್ಲಾಸು, 7 ಇವೆಲ್ಲ ಓದಬೇಕಾದ್ರೆ, ಅಂದರೆ ಆಗ ನಾವು 3 ವರ್ಷ 3 ಕಿಲೋಮೀಟ್ರ್ ನಡೆದಿರೋದು. ಒಂದು ಕಡೆಯಿಂದಲೇ 3 ಕಿಲೋಮೀಟ್ರ್, ಆ ಕಡೆಯಿಂದ 3 ಕಿಲೋಮೀಟ್ರ್, 6 ಕಿಲೋಮೀಟ್ರ್ 3 ವರ್ಷ ನಡೆದಿರೋದು. ಇನ್ನು 8, 9, 10 ಓದಬೇಕಾದ್ರೆ ಒಂದು ಕಡೆಯಿಂದ 5 ಕಿಲೋಮೀಟ್ರ್, ಒಂದು ಕಡೆಯಿಂದ 5 ಕಿಲೋಮೀಟ್ರ್, 10 ಕಿಲೋಮೀಟ್ರ್ ನಡೆದಿರೋದು 3 ವರ್ಷ ಅದು ಓದಬೇಕಾದ್ರೆ. ಅಷ್ಟೆಲ್ಲ ನಡ್ಕಂಡು ಪಡ್ಕಂಡು ಓದಿ ಓದಿ ಓದಿದ್ರು ಕೂಡ ಡಿಸ್ಟಿಂಕ್ಷನಲ್ಲಿ ಫೇಲ್ ಆಗೋದು 10ನೇ ಕ್ಲಾಸು. ಎಲ್ಲ ಒಮ್ಮೆಗೆ ದಬಾಕಂಡು ಕನ್ನಡ ಒಂದು ಜಸ್ಟ್ ಪಾಸ್ ಆಗಿತ್ತು. ಅಂದರೆ ಆಗ ಕಷ್ಟ ಹಂಗಿತ್ತು. ನಮ್ಮ 10 ನಿಮಿಷನೂ ಹೋಟೆಲ್ ಕೂತ್ಕೊಳಕ್ಕೆ ಬರ್ತಿರ್ಲಿಲ್ಲ, ಬ್ಯಾಗ್ ಎಸ್ಬಿಟ್ಟು ಹೊಲ್ತಕ್ಕೆ ಓಡ್ ಬರ್ಬೇಕಾಯ್ತು. ಅಲ್ಲಿ ರಾಗಿ ನಾಟಿ. ಈಗಿನ ಥರ ವ್ಯವಸಾಯ ಯಾರು ಮಾಡ್ತಿರಲಿಲ್ಲ. ಕಬ್ಬಾಗಿರ್ಬೋದು, ಹೂವಾಗಿರ್ಬೋದು, ತರಕಾರಿ ಆಗಿರ್ಬೋದು, ಈ ಥರದ್ದು ಯಾವುದೋ ಥರದ ವ್ಯವಸಾಯನ ಆಗ ಮಾಡ್ತಿರ್ಲಿಲ್ಲ.
ರಾಗಿ ಭತ್ತ, ನೀರಿರೋರು ಭತ್ತ, ಎಲ್ಲ ಒಂದು ಸ್ವಲ್ಪ ಸ್ವಲ್ಪ ನೀರಾಯ್ತದೆ ಏನಾರು. ರಾಗಿ ನೀರು ನಾಟಿ ಕಮ್ಮಿ, ನೀರು ನಾಟಿ ರಾಗಿ ಕಮ್ಮಿ. ಆಗ ಮಳೆ ನಂಬ್ಕೊಂಡು ಈ ಥರ ಈಗ ಮಳೆಗಾಲ ಅಲ್ವಾ, ಈ ಮಳೆ ನಂಬ್ಕೊಂಡು ಈಗ 9ನೇ ತಿಂಗಳಲ್ಲಿ ಪೈರು ಹಾಕ್ತಾರೆ. 9ನೇ ತಿಂಗಳಲ್ಲಿ ಪೈರು ಹಾಕಿ, ರಾಗಿ ಪೈರು ಹಾಕಿ 20 ದಿನದ ಪೈರು ನೆಟ್ಟರೆ ಅದ್ಭುತವಾಗಿ ಬರ್ತದೆ, ಸಖತ್ತಾಗಿ ಬರ್ತದೆ ರಾಗಿ ನಾಟಿ. ಮಳೆಗಾಲದ ನಾಟಿ ಮಾಡ್ತಿದ್ದು ಗೆಣೆ, ಐದಲ್ಲೊಂದು ಗೆಣೆ ಎಳ್ಕೊಂಡು ಅದಕ್ಕೆ ಅಗ್ನಿ ತಿವ್ಕೊಂಡು ಆ ಕುಪ್ಪೆ ಪೈರ ಅಂತ ಕುಪ್ಪೆ ಹಾಕಿ ಅವಕ್ಕೆ ನೀರು ಊದಿ ಅವು ತಗೊಂಡೋಗಿ ಕೊಟ್ಟು ಒಂದಷ್ಟು ಹಾಳು ಮಾಡ್ಕೊಂಡು ಕಳೆ ಆದಿ ದಸ್ಕುಂಟೆ ಹೊಡಿಯೋರು, ಕಳೆ ಎಲ್ಲ ಗೋರ್ಬೇಕಾಗೋದು. ಈ ಥರ ಕಷ್ಟದ ಮೇಲೆ ಕಷ್ಟ ಕೊಡ್ತಾರು, ಸಿಕ್ಕಾಬಟ್ಟೆ ಕಷ್ಟ ಕೊಡೋರು. ಹಿಂಗೆ ಹೊಲ್ತ ಕರ್ಕೊಬರೋರು. ಆಗಲೂ ಮೂರು ಹೂವು ಪೂವ ಬೆಳಿತಿದ್ರು. ಆಗ ಚಿಟ್ಟೆ ಹೂವು ಇತ್ತು, ಗುಳಿಗೆ ಗುಳಿ ಮಾಡ್ಕೊಂಡು ನೀರ ಉಯ್ಕೊಂಡು ಬೆಳೀತಿದ್ದು. ಹೊಲ್ತ ಕರ್ಕೊಬರೋರು ಹೂ ಕುಯ್ಯೋಕೆ. ನಾವು ಇನ್ನೂ ಚಿಕ್ಕರು. ಅಯ್ಯೋ, ಇಲ್ಲಿ ಏನಾರ ಒಂದು ಚಾಪೆ ಹಾಸ್ಬಿಟ್ಟು ಮಲಗಿಸ್ಬಿಟ್ರು ಸಾಕಲ್ಲಪ್ಪ ನಮ್ಮ ಅಂತ ಅನ್ಸೋದು. ಅಷ್ಟು ಹಿಂಸೆ ಆಗ. ಅಷ್ಟು ಅಂದರೆ ಇನ್ನೂ ಚಿಕ್ಕ ಹುಡುಗ್ರಲ್ವಾ, ಹಂಗೆ ಸಿಕ್ಕಾಪಟ್ಟೆ ಕಷ್ಟ ಕೊಡ್ತಿದ್ದು. ಅಂದರೆ ಆಗ ಆಗ ಕಷ್ಟನೂ ಹಂಗಿತ್ತು. ಏಕೆಂತಂದರೆ ಮುದ್ದೆ ಏನಿಲ್ಲ, ಮುದ್ದೆ ತಿನ್ನೋಕ್ಕೆ ಮುದ್ದೆ ಇದ್ದು ಅನ್ನ ಇರ್ಲಿಲ್ಲ, ತಿನ್ನೋಕ್ಕೆ ಅನ್ನನೇ ಇರ್ಲಿಲ್ಲ ಆಗ ಒಂದು ಟೈಮಲ್ಲಿ. ಇಪ್ಪೆ ಎಳ್ಳು, ಬೇವಿನಳ್ಳು ಮತ್ತು ಹೊಂಗೆ ಎಳ್ಳು ಇವೆಲ್ಲನೇ ಐಕೊಂಡು ಮರದ ಹತ್ರ ನಮ್ಮ ಕೆಲಸನೇ ಅದು, ಐಕೊಂಡು ಮಾರುವಂಥದ್ದು. ಪಾವು ಪಾವು ಲೆಕ್ಕದಲ್ಲಿ, ಸೇರು ಲೆಕ್ಕದಲ್ಲಿ ಮಾರ್ತಿದ್ದೋ. ಅವರು ಎಷ್ಟು 1 ರೂಪಾಯಿ 2 ರೂಪಾಯಿ ಏನು ಕೊಡ್ತಿದ್ರು ಅದೆಲ್ಲ ನಮಗೆ ಆಗ ಒಂಥರ ಏನೋ ಖುಷಿ ನಮಗೆ ತಿಂಡಿ ತಿನ್ನೋಕ್ಕೆ. ಆಗ ಒಂದು ಹಳೆ ಮೆಮೊರೀಸು. ಏನು ನಾವು ಸಾಂಬಾರಿಗೆಲ್ಲ ಉಪಯೋಗಿಸ್ತೀವಿ, ಬೆರಕ್ ಸೊಪ್ಪಾಗಿರ್ಬೋದು, ಉಪ್ಸಾರಿಗೆ, ಮಸಪ್ಗೆ ಹಾಕುವಂಥದ್ದು, ಮತ್ತು ಕರ್ಬೇವಿನ ಸೊಪ್ಪು, ಪುದೀನ ಸೊಪ್ಪು, ಈ ಥರ ಕರ್ಬೇವಿನ ಸೊಪ್ಪು ಏನೇ ಆಗಿರ್ಬೋದು, ಇವು ಕೂಡ ಆಯುರ್ವೇದಿಕ್ ಥರನೇ. ಇದೇ ಥರ ಆಯುರ್ವೇದಿಕ್ ಗಿಡಗಳು ನಮ್ಮ ಹಳ್ಳಿಗಳಲ್ಲಿ ಸಿಕ್ಕಾಬಟ್ಟೆ ಇದ್ದಾವೆ. ಕೆಲವೊಂದು ನಮಗೆ ಗೊತ್ತು, ಕೆಲವೊಂದು ನಮಗೆ ಗೊತ್ತಿಲ್ಲ. ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅವನ್ನ ಕೆಲವೊಂದು ಗೊತ್ತಿರೋ ಗಿಡನ ನಾನು ಕಿತ್ಕೊಂಡು ಸೊಪ್ಪನೆ ತಿಂತೀನಿ, ಹಸಿ ಸೊಪ್ಪನೆ ತಿಂತೀನಿ ಕೆಲವೊಂದು ಗಿಡಗಳ. ತುಂಬ ಆಯುರ್ವೇದಿಕ್ ಸಸಿಗಳು ನಮ್ಮ ನೆಲದಲ್ಲೇ ಇದ್ದಾವೆ, ಬಟ್ ನಮಗೆ ಗೊತ್ತಿಲ್ಲ ಅಷ್ಟೇ ಎಲ್ಲ. ಕೆಲವೊಂದು ಗೊತ್ತು, ಅವನ್ನ ಕೆಲವೊಂದು ಸಲ ಕಿತ್ಕೊಂಡು ತಿಂತೀನಿ ನಾನು. ಹಿಂಗೆ ಹೊಲ್ದ ಕಡೆ ತಿರ್ಗಾಡ್ಕೊಂಡು ಬಂದಾಗ ಮೂರು ಟೊಮೆಟೊ ಹಣ್ಣು ಕಿತ್ಕೊಂಡು ಹೋಗೋದು, ಕೊತ್ತಂಬರಿ ಸೊಪ್ಪು ಪಟ್ಟಿಲಿ ಅದೇ, ಹಿಂಗೆ ಕರ್ಬೇವಿನ ಸೊಪ್ಪು ಕಿತ್ಕೊಂಡು ಹೋಗೋದು, ಒಗ್ಗರಣೆಗೆ ಏನಾರ ಉಪ್ಪಿಟ್ಟು ಗಿಪ್ಪಿಟ್ಟು ಮಸಪ್ಪು ಏನಾರ ಮಾಡಿದ್ರೆ ಇರಲಿ ಅಂತ ಅಂದ್ಬಿಟ್ಟು ಇವತ್ತು ಮಸಪ್ಪು ಮಾಡಬೇಕು. ಮಸಪ್ಪು ರೆಸಿಪಿ ತೋರ್ತೀನಿ. ಮೊದಲೆಲ್ಲ ಸೌದೆನ ಗಿಡಕ್ಕೋಗಿ ಒತ್ಕೊಬತ್ತಿದ್ದು. ನಮ್ಮವ್ವ ನಮ್ಮನ್ನು ಕರ್ಕೊಂಡು ಹೋಗೋಳು. ಹೊರೆ ಕಟ್ಕೊಂಡು ಏನು ಕಮ್ಮಿ ಏನಿಲ್ಲ, ಒಂದು 7-8 ಕಿಲೋಮೀಟ್ರ್ ಜಾಸ್ತಿ ಆಗುತ್ತೆ. ಗಿಡದೊಳಗೆಲ್ಲ ಐಕಂದು ಹೊರೆ ಕಟ್ಕಂಡು ಅದು ಎತ್ತಕೊಬರ್ಬೇಕು, ಎತ್ತಿಸ್ಕೊಂಡು ಅಲ್ಲಿಂದ ಒತ್ಕೊಬರೋದಕ್ಕೆ ಕತ್ತು ಬಿದ್ದೋಯ್ತದೆ. ಇವತ್ತು ಬರೀ 1 ಕಿಲೋಮೀಟ್ರು ಹುಲ್ಲು ಹೊತ್ಕೊ ಹೋಗೋಕ್ಕಾಯ್ಕಿಲ್ಲ, ಕತ್ತು ಬಿದ್ದೋಯ್ತದೆ. ತೂಕ, ಬಾಡಿ ಯಾರ ಬಾಡಿನೇ ಆಗಲಿ ಶಕ್ತಿ ಇಲ್ಲ. ಎಲ್ಲ ಈಗೆಲ್ಲ ತಿನ್ನೋ ಫುಡ್ಡಲ್ಲಿ ಶಕ್ತಿ ಅಂಶ ಇಲ್ಲ ಅಂತ ಪ್ರತಿಯೊಬ್ಬರು ಹೇಳ್ತಾರಲ್ಲ, ಹಂಗೆ ಶಕ್ತಿ ಅಂಶನೇ ಇಲ್ಲ. ಆ ಥರ ಗಿಡದಿಂದ ಸೌದೆ ಹೊತ್ಕೊಬಂದು ಅಡುಗೆ ಮಾಡ್ಕೊಂಡು ತಿಂತಿದ್ರು. ಅದಕ್ಕೆ ಅವರು ನೂರಾರು ಕಾಲ ಬದುಕ್ತಿದ್ರು. ಈಗೆಲ್ಲ 50, 60, 40ಕ್ಕೆ ಸ್ಟಾರ್ಟ್ ಆಯ್ತವೆ. ಇರೋ ಬರೋ ರೋಗಗಳೆಲ್ಲ 40ಕ್ಕೆ ಸ್ಟಾರ್ಟ್ ಆಯ್ತವೆ. ಅಂದರೆ ಈಗ ಇಲ್ಲಿ ನೋಡಿ, ತೆಂಗು ಗರಿಗಳೇನವೆ ಇಲ್ಲಿ ಹಾಕ್ಬಿಟ್ಟು ಬೆಂಕಿ ಹಾಕ್ಬಿಡ್ತಾರೆ, ಪೂರ್ತಿ ಹೊಲ್ತವೇ ಬೆಂಕಿ ಹಾಕ್ಬಿಡ್ತಾರೆ. ತೆಂಗಿನ ಗರಿಗಳ ಸೌದೆ ಎಷ್ಟು ಉಪಯೋಗ ಆಗುತ್ತಾ, ಒಂದು ಕಡ್ಡಿನೂ ವೇಸ್ಟ್ ಮಾಡಬಾರ್ದು. ಹಣೆ ಹಾಕ ಮಡಿಕಂದ್ರೆ ಇಲ್ಲ ಮಾರಿದ್ರು ದುಡ್ಡಾಯ್ತದೆ. ಹೊಲಲ್ತವೆ ಹಿಂಗೆ ಲಾಟ್ ಹಾಕ್ಬಿಟ್ಟು ಬೆಂಕಿ ಹಾಕ್ಬಿಡ್ತಾರೆ. ನಾನು ಸೋಷಿಯಲ್ ಮೀಡಿಯಾ ಉಪಯೋಗಿಸಿ ಸುಮಾರು ಒಂದು 6 ವರ್ಷ ಆಗದೆ. 6 ವರ್ಷದಲ್ಲಿ ಸುಮಾರು ಒಂದು 2.5 ವರ್ಷ ನಾನು ಹೊಲ್ತಕ್ಕೆ ಬಂದೇ ವೀಡಿಯೋ ಪೋಸ್ಟ್ ಮಾಡಿರೋದು. ಯಾಕೆ ಅಂತಂದರೆ ಊರೊಳಗೆ ನೆಟ್ ಸಿಗ್ತಿರ್ಲಿಲ್ಲ, ಆ ಕಾರಣಕ್ಕೋಸ್ಕರ. ಇವಾಗ ಏರ್ಟೆಲ್ ಟವರ್ ಹಾಕಿದ್ರೆ ಏನು ನೋಡ್ತಾ ಇದ್ದೀರೋ, ಏರ್ಟೆಲ್ ಟವರ್ ಹಾಕಿದ್ಮೇಲೆ ಮನೇಲೇ ವೀಡಿಯೋ ಪೋಸ್ಟ್ ಮಾಡೋದು. 2.5 ವರ್ಷ ನಾನು ಹೊಲ್ತಕ್ಕೆ ಬಂದು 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 ವೀಡಿಯೋ ಪೋಸ್ಟ್ ಮಾಡೀನಿ. ಲೈವಿಗೆ ಬರಬೇಕು ಅಂದರೆ ಊರಿಂದ ಆಚೆ ಬರ್ತಿದೆ, ಸುಮಾರಾಗಿ ನೆಟ್ವರ್ಕ್ ಸಿಗ್ತಿತ್ತು ಅಂತ ಊರಿಂದ ಆಚೆ ಬರ್ತಿದೆ. ಏರ್ಟೆಲ್ ಟವರ್ ಹಾಕಿದ್ಮೇಲೆ ಈಗ ಮನೆ ಒಳಗೆ ವೀಡಿಯೋನ ಪೋಸ್ಟ್ ಮಾಡ್ಬೋದು, ಚೆನ್ನಾಗಿ ವರ್ಕ್ ಆಗುತ್ತೆ ಏರ್ಟೆಲ್ ಮಾತ್ರ ನಮ್ಮೂರಲ್ಲಿ. ಅದು ಏರ್ಟೆಲ್ ಟವರ್ ದೊಡ್ಡ ಲೈನು ಕೂಡ ಹೋಗೋದೆ ಹಿಂಗೆ ನಮ್ಮ ಹೊಲ್ದಾಣೆ ಹೋಗಿರೋದು, ತುಂಬ ಚೆನ್ನಾಗಿ ಕಾಣ್ತದೆ ಇದು.
ಹುಣಸೆ ಮರ ಇದು ವರ್ಷ ಪೂರ್ತಿ ಒಂಥರ ಫಲದ ಮರ ಅಂತ ಅನ್ಕೋಬೋದು. ಏಕೆಂತಂದರೆ ಇದು ವರ್ಷ ಆಗುತ್ತೆ, ಇದು ಫಲ ಬರೋದೆಯ. ಈಗ ಹೂ ಕಟ್ಟದೆ, ಇದು ಬಡಿಯೋದಕ್ಕೆ ವರ್ಷ ಆಗುತ್ತೆ. ಇದು ಹಣ್ಣನ್ನು ಬಡಿದು ತಿರ್ಗಾ ಚಿಕ್ಕರ್ಕೊಂಡು ತಿರ್ಗಾ ಹೂ ಕಟ್ಕೊತದೆ. ವರ್ಷ ಪೂರ್ತಿ ರೆಸ್ಟ್ ಇಲ್ಲ ಇದಕ್ಕೆ.
ಸ್ಮೈಲ್ ರಾಜು ಅವರು ರೈತರ ಕಷ್ಟದ ಬಗ್ಗೆ ಒಂದು ವಿಡಿಯೋ ಮಾಡಿ ಅಣ್ಣ, ಒಂದೊಂದು ಅಕ್ಕಿ ಬೆಳೆಯೋಕ್ಕೆ ಎಷ್ಟು ಕಷ್ಟ ಅಂತ ಹೇಳಿ ಫುಡ್ ವೇಸ್ಟ್ ಮಾಡೋರಿಗೆ. ವ್ಯವಸಾಯ ಅಂತ ಅಂದರೆ ಅಣ್ಣ ಅದು ಅನುಭವಿಸಿರೋರಿಗೆ ಚೆನ್ನಾಗಿ ಗೊತ್ತಿರುತ್ತೆ, ಅನುಭವಿಸ್ತಾ ಇರೋರಿಗೆ ಚೆನ್ನಾಗಿ ಗೊತ್ತಾಗುತ್ತೆ. ವ್ಯವಸಾಯ ಅಂತಂದರೆ ಅದರಲ್ಲಿ ಗೆಲ್ಲೋರು ಕಮ್ಮಿ ಸಂಖ್ಯೆ, ಸೋಲೋರೇ ಅತಿ ಹೆಚ್ಚು. ಏಕೆ ಅಂತಂದರೆ ಇಲ್ಲ ಅಂದಿದ್ರೆ ಎಲ್ಲ ವ್ಯವಸಾಯ ಮಾಡಿ ಎಲ್ಲ ಒಂದು ದೊಡ್ಡ ಮಟ್ಟದಲ್ಲಿ ಶ್ರೀಮಂತರಾಗೋ ಥರ ಇದ್ದಿದ್ದರೆ ಹಳ್ಳಿಗಳು ಯಾರು ಹಂಚಿನ ಮನೆಯಲ್ಲೇ ಇರ್ತಿರ್ಲಿಲ್ಲ, ಎಲ್ಲ ಸಿಟಿ ಥರನೇ ಹಳ್ಳಿನೂ ಕೂಡ ಬೆಳೆದಿರೋದು. ಏಕೆಂತಂದರೆ ಇವಾಗ ಫಾರ್ ಎಕ್ಸಾಂಪಲ್ ಒಂದು ಭತ್ತನೇ ತಗೊಳ್ಳಿ, ಅದು ಒಂದು 20 ದಿನದ ಪೈರು ತರಬೇಕು. ಆ ಬೀಜ ತರಬೇಕು ಅಂದರೆ ಅಲ್ಲಿಂದ ಕಾಸು ಕೊಟ್ಟಿರ್ತಾರೆ. ಇನ್ನು ಉಳುಮೆ ಲೆಕ್ಕಾಚಾರಕ್ಕೆ ಬಂದರೆ ಒಂದು ಗಂಟೆಗೆ 1,000, ನೇಗಿಲಾದ್ರೆ 1,000, ರೋಟ್ರಿ ಆದರೆ 1,200. ಅಂದರೆ ನೀರು ಗದ್ದೆಗೆ ಬೇರೆ ರೇಟ್ ಇರುತ್ತೆ. ಈಗ ಒಪ್ಪತ್ತಿಗೆ ಒಂದು ಏರ್ನೆತ್ ಮಾಡ್ತೀನಿ ಅಂತಂದರೆ ಬೆಳಿಗ್ಗೆ ಒಂದು 7 ಗಂಟೆ ಹಂಗೆ ಬರ್ತಾರೆ, 12 ಗಂಟೆಗೆ ಲಾಸ್ಟು 1,200 ರೂಪಾಯಿ. ಇಲ್ಲ ನಾವು ದನನೇ ಸಾಕಿ ನಾವು ಉಳುಮೆ ಮಾಡ್ತೀನಿ ಅನ್ನೋರು ಇದ್ದಾರೆ. ಆ ದನ ಸಾಕೋಕ್ಕೆ ಅದಕ್ಕೆ ಮೇವು ತವಿಂದ ಹಿಡ್ದು ಒಂದು ನೋಡ್ಕೊಳ್ಳೋಕ್ಕೆ ಒಂದು ಆಳು ಕಂಪಲ್ಸರಿ ಇರಲೇಬೇಕು ಒಂದು ರಾಸ್ ಮಡ್ಗದ ಮೇಲೆ. ಈ ಥರ ಎಲ್ಲ ಇರ್ತವೆ ತುಂಬ. ಆಮೇಲೆ ಈಗ ಯಾವುದೋ ಒಂದು ಬೆಳೆ ಮಾಡ್ತೀವಿ ಅಂದ್ಕೊಳ್ಳಿ, ಈಗ ಉಳಿಸ್ತಾ 1,200 ಅಂದರೆ 1 ಅವರ್ಗೆ ಒಂದು 1,200. ಇನ್ನು ಇದು ಉಳ್ಸೋಕ್ಕೆ, ರೋಟ್ರಿ ಹೊಡಿಸೋಕ್ಕೆ, ಬೆಡ್ ಮಾಡ್ಸೋಕ್ಕೆ, ಆ ಪೇಪರ್ಗೆ, ನ್ಯಾಟ್ರಲ್ಗೆ, ಮತ್ತು ಇನ್ನು ಸಣ್ಣ ಪುಟ್ಟ ಬೋರ್ ಮೋಟ್ರ್ ಏನಾರ ಸುಟ್ಟೋಯ್ತು ಅಂತಂದರೆ ಅದ್ರ ಖರ್ಚು, ಸಿಕ್ಕಾಬಟ್ಟೆ ಖರ್ಚಿರ್ತವೆ. ಒಂದು ಬೆಳೆ ಕುಣಿಸ್ಬೇಕು ಅಂದರೆ ಸಿಂಪಲಾಗಿ ಒಂದು 50,000ನಾರು ಬೇಕೇ ಬೇಕು. ದುಡ್ಡು ಇರೋರಾದರೆ ಓಕೆ, ಏನಾದರೂ ಸಾಲ ಮಾಡ್ತೀನಿ ಅಂತಂದರೆ 50,000ಕ್ಕೆ ದಿನಕ್ಕೆ ಒಂದು ತಿಂಗ್ಳಿಗೆ 1,000 ಬಡ್ಡಿ ಬೀಳುತ್ತೆ, ವರ್ಷಕ್ಕೆ 12,000 ಬಡ್ಡಿ ಬೀಳುತ್ತೆ. ಆ ಥರ ಯೋಚನೆ ಮಾಡ್ತಾರೆ. ಆ ಥರ ಯೋಚನೆ ಮಾಡೋ ಕೆಲವರು
ಸಾಲ ಮಾಡ್ಕೊ ಬಂಡವಾಳ ಹಾಕಿದ್ರೂ ಒಂದು ವೇಳೆ ಏನಾರ ಈಗ ಟೊಮೊಟೊ ರೇಟ್ ಇಲ್ಲದೆ ಬೇರೆ ಬೆಳೆಗಳು ರೇಟ್ ಇಲ್ಲದೆ ಬಿದ್ದೋಯ್ತಾವಲ್ಲ, ಆ ಥರ ಬಿದ್ದೋದ್ರೆ ಅವ್ರು ದುಡ್ದದ್ದು ಇಲ್ಲ. ಅಲ್ಲೇನಪ್ಪ ಆಗೋದು ಅಂತಂದ್ರೆ ನಾವೇನೋ ಅಂಗಡಿಗಳಿಂದ ತರ್ತೀವಿ, ಉಪ್ಪಂತೂ ಕೆಣ್ಕಕ್ಕೆ ಆಗಲ್ಲ ಬಿಡಿ, ಆ ಥರ ಆಗೋಗವೆ. ಒಂದು 800, 600, 500, 1000 ಇದ್ದಾವೆಲ್ಲ ಗಗನಕ್ಕೆ ಹೊಂಟೋಗವೆ. ಯಾಕೆಂತಂದರೆ ಈ ದೊಡ್ಡ ಮುರಿ ಮಾಡಬೇಕು ಅಂತಂದರೆ ಕಬ್ಬಿಗೆ ಸಿಕ್ಕಾಪಟ್ಟೆ ಉಪ್ಪು ಬೇಕು, ಸಿಕ್ಕಾಪಟ್ಟೆ ರೇಟ್ ಜಾಸ್ತಿ. ಪ್ರತಿ ಒಂದನ್ನೂ ಅಲ್ಲಿಂದ ವ್ಯವಸಾಯ ಮಾಡೋರಿಗೆ ಅದು ಲಾಭ ಆಗುತ್ತೋ ಆಗಲ್ವೋ, ಆದರೆ ಅದನ್ನು ಏನು ನಾವು ತಗೊಬರ್ತೀವಿ ಅವರಂತೂ ಒಳ್ಳೆ ಲಾಭ ಆಗುತ್ತೆ. ಏಕೆಂತಂದರೆ ಅವರು ಅಂದರೆ ಹಂಗೆ ಬಂಡವಾಳ ಹಾಕಿರ್ತಾರೆ. ಏಕೆಂತಂದರೆ ಅವರು ಲಕ್ಷಾನುಗಟ್ಟಲೆ ಬಂಡವಾಳ ಹಾಕಬೇಕಲ್ಲ. ಈಗ 50,000ಕ್ಕೆ ಒಂದು 12,000 ರೂಪಾಯಿ ಬಡ್ಡಿ ಬೀಳುತ್ತೆ ಅಂತ ಯೋಚನೆ ಮಾಡ್ತಾರೆ. ಸಾಲ ಮಾಡಿ ಬೆಳೆ ಮಾಡಬೇಕು ಅಂತ ಅಂದಾಗ ಅವ್ರಿನ್ನ ಲಕ್ಷ ಲಕ್ಷ ಬಂಡವಾಳ ಹಾಕಿ ಮಡಗಿರ್ತಾರೆ. ಅವರು ಪರವಾಗಿಲ್ಲ. ಅಂದರೆ ಯಾವುದೇ ಬಿಸ್ನೆಸ್ಸಲ್ಲಿ ಯಾರಿಗೂ ಕೂಡ ಇವತ್ತಿನವರೆಗೂ ಲಾಸ್ ಆಗೋದೇನೋದೇನೋ ಇಲ್ವಲ್ಲ ಬಿಸ್ನೆಸ್ಸಲ್ಲಿ. ಏಕೆಂದರೆ ಇವತ್ತು ಯಾವ ರೇಟು ಏನೂ ಕಮ್ಮಿ ಇಲ್ಲ. ಸುಮ್ಮನೆ ಮಾಮೂಲಿ ಒಂದು ಎಲ್ಲೋ ನಿಂತ್ಕೊಂಡು ರೈತರು ಚೆನ್ನಾಗಿರ್ಬೇಕು, ರೈತರು ಚೆನ್ನಾಗಿರ್ಬೇಕು ಅಂತ ಹೇಳ್ಬೋದು. ಆದರೆ ರೈತರು ಅನುಭವಿಸೋ ರೈತರುಗಳೇ ಹೇಳ್ತಾರೆ, ಅಣ್ಣ ಅಲ್ಲಿ ಟೊಮೊಟೊ ಮಾಡಿದೆ ಅಣ್ಣ, ಅಯ್ಯೋ ಅಷ್ಟು ಬಂಡವಾಳ ಹಾಕ್ದೆ ಹೋಯ್ತು, ಇಷ್ಟು ಬಂಡವಾಳ ಹಾಕ್ದೆ ಹೋಯ್ತು, ಆ ಬೆಳೆ ಮಾಡಿದೆ ಈ ಬೆಳೆ ಮಾಡಿದೆ, 3 ವರ್ಷ ಆಯಿತು, ಒಂದು ಬೆಳೆನೂ ಕೈ ಹಿಡ್ದಿಲ್ಲ, ಇಷ್ಟು ಲಕ್ಷ ಖರ್ಚಾಗದೆ ಅಂತಾರೆ. ಅಷ್ಟು ಲಕ್ಷ ಈಗ ಒಂದು 4-5 ಲಕ್ಷನೇ ಏನಾರ ಹಿಂಗೆ ಬೆಳೆಗೆ ಬಂಡವಾಳ ಹಾಕ್ಬಿಟ್ಟು ಕೈ ಕೊಡ್ತು ಅಂತಂದರೆ, ಈಗ ಒಂದು ಬೆಳೆ ಇಲ್ಲ ಅಂತಂದರೆ ಒಂದು ಬೆಳೆಯಲ್ಲಿ ಸಿಗುತ್ತೆ ಅಂತ ಅಂತಾರೆ. ಅದು ಸಿಕ್ಕರೆ ಓಕೆ, ಇಲ್ಲ ಅಂತಂದರೆ ಈಗ ಎಷ್ಟೋ ಜನ ಹಿಂಗೆ ಎಷ್ಟೋ ಫ್ಯಾಮಿಲಿ ಸಿಟಿಗೆ ಹೊಂಟೋಗೋರಲ್ಲ, ಗಂಡ ಹೆಂಡ್ತಿ ಮಕ್ಕಳು ಸಮೇತನೇ ಸಿಟಿಗೆ ಹೊಂಟೋಗೋರು ಎಷ್ಟೋ ಜನ. ಆ ಥರ ಆಗೋಗುತ್ತೆ. ಕೆಲವೊಬ್ಬರು ಮಾಡಿ ಮಾಡಿ ಕೈ ಎತ್ತೆ ಹೋದರೆ ಕೆಲವರು ಹಂಗೆ ಸಿಟಿ ಕಡೆ ಹೊಂಟೋಯ್ತಾರೆ. ಆದರೂ ವ್ಯವಸಾಯ ಅನ್ನೋದು ಅಷ್ಟು ಸುಲಭ ಅಲ್ಲ, ಸಿಕ್ಕಾಪಟ್ಟೆ ಕಷ್ಟ ಐತೆ. ಏಕೆಂತಂದರೆ ಬಿಸಿಲು ಗಾಳಿ ಯಾವುದೂ ನೋಡದೆ ಅಲ್ಲಿ ದುಡಿಬೇಕು, ದುಡಿದ್ರೂ ಸಿಕ್ಕಿದ್ರೆ ಸಿಕ್ತು, ಸಿಗ್ತಾರಿಲ್ಲ. ಇವತ್ತು ಒಂದು ಲೇಬರ್ಸ್ ಸಮಸ್ಯೆಯಿಂದಾಗಿ ಎಷ್ಟೋ ಜನ ವ್ಯವಸಾಯ ಮಾಡೋದೇ ಬಿಟ್ಬಿಟ್ಟವ್ರೆ. ಏಕೆಂದರೆ ಸಿಗಲ್ಲ. ಈಗ ನಾನೇ ಉದಾಹರಣೆಗೆ ಒಂದು ಹೂವಿನ ಗಿಡ ನೆಟ್ಟಿದೆ, ಹೂ ಕುಯ್ಸ್ದೆ, ಹೂ ಕಟ್ಟಿಸ್ದೆ, ತಗೊಂಡೋಗ್ಬೇಕು. ತಗೊಂಡೋಗೋನ್ಯಾರು? ನಾನೇ. ಅಲ್ಲಿ ನಮ್ಮೂರು ಆಳೇ ಆದರೆ ಹೋಗಿ ಅಲ್ಲಿ ಹೂ ಕುಯ್ತಾ ಇರ್ತಾರೆ. ಬೇರೆ ಊರಾಳಾದರೆ ಈಗ ಕರ್ಕೊಬರ್ಬೇಕು ಅವ್ರನ್ನ ಸ್ಕೂಟ್ರಲ್ಲಿ. ಯಾರು ಕರ್ಕೊಬರ್ತಾರೆ? ಕರ್ಕೊಬರಲ್ಲ. ಅವ್ರಿಗೆ ನಾಷ್ಟ ಕೊಡೋರು ಯಾರು? ನಾಷ್ಟ ಕೊಡೋರಿಲ್ಲ. 11 ಗಂಟೆ 12 ಗಂಟೆಗೆಲ್ಲ ನಾಷ್ಟ ತಂದು ಕೊಟ್ಟಿವ್ನಿ. ಆ ಥರ ಉದಾಹರಣೆಗಳು ತುಂಬ ಅವೆ. ಆ ಊರಲ್ಲಿ ಲೇಬರ್ಸು ಸಿಕ್ಕಿದ್ರೆ ಒಂದು ರೇಂಜ್ಗೆ ಓಕೆ, ಆಳು ಪಾಡ್ಗೆ ಆಳು ಹೋಗಿ ಕುಯ್ತಾ ಇರ್ತಾರೆ. ಅವು ತಗೊಬರಕ್ಕೊಬ್ರು ಬರಬೇಕು, ಇರಬೇಕು. ಸಿಕ್ಕಾಪಟ್ಟೆ ಕಷ್ಟ ಐತೆ, ಅಷ್ಟು ಈಸಿ ಅಲ್ಲ. ಒಂದು ಬಂಡವಾಳ ಭೂಮಿಗೆ ಹಾಕ್ಬಿಟ್ಟು ತೆಗಿಯೋದು ಅಂತಂದರೆ ಅಷ್ಟು ಸುಲಭದ ಮಾತಲ್ಲ, ಸಿಕ್ಕಾಪಟ್ಟೆ ಕಷ್ಟ ಐತೆ ಫಾರ್ಮಿಂಗ್ ಲೈಫುವೆ. ಅದಕ್ಕೋಸ್ಕರ ಕೆಲವರು ಎಣ್ಣೆ ಬತ್ತಿಗೆ ನ್ಯಾರ ಅನ್ನೋ ಥರನೇ ಬದುಕ್ತವ್ರೆ. ಇತ್ತಾಗೆ ಆರಕ್ಕೆ ಏರೋಕ್ಕಾಗಲ್ಲ, ಮೂರಕ್ಕೆ ಇಳಿಯೋಕ್ಕಾಗಲ್ಲ ಅಂತಾರಲ್ಲ. ಒಂದು ಹಳ್ಳಿ ಕಡೆ ಒಂದು ಮನೆ ಮಾಡೋದು ಅನ್ನೋದು ಒಂದು ಜೀವಮಾನದ ಸಾಧನೆ. ಈಗ ನಾವೇ ನೋಡಿರ್ತೀವಿ ಬೇರೆ ಕಡೆ ಎಲ್ಲ ಬಿಲ್ಡಿಂಗ್ಗಳು, ಅಪಾರ್ಟ್ಮೆಂಟ್ಗಳ 100 ಕೋಟಿ, 500 ಕೋಟಿ, 1000 ಕೋಟಿ ಹಿಂಗೆಲ್ಲ ಖರ್ಚು ಮಾಡಿ ಅಪಾರ್ಟ್ಮೆಂಟ್ಗಳು ಕಟ್ಟಿರ್ತಾರೆ. ಅವರಿಗೆಲ್ಲ ಒಂದು 5-10 ವರ್ಷದ ಸಂಪಾದನೆಯಲ್ಲೇ ಬಿಸ್ನೆಸ್ಸಲ್ಲೇ ಅಷ್ಟು ಬೆಳ್ಕೊಬಿಟ್ಟಿರ್ತಾರೆ. ಅದೇ ಒಬ್ಬ ಹಳ್ಳಿಗಳಲ್ಲಿ, ಹಳ್ಳಿಗಾಡಲ್ಲಿ ಒಂದು ಮನೆ ಕಟ್ಟಬೇಕು ಅಂದರೆ ಅವನ ಜೀವಮಾನದ ಸಾಧನೆ. ಏಕೆಂದರೆ ಮಕ್ಕಳುಗಳೆಲ್ಲ ನೇರಗತಿ ಮಾಡಿ ಬೋರ್ ಹಾಕ್ಸ್ಬೇಕು.
ಈಗ ಒಂದು ಏನೇ ವ್ಯವಸಾಯ ಮಾಡಬೇಕು ಅಂತಂದರೆ ಬೋರ್ ಇರಬೇಕು. ನೀರಾವರಿ ಇರೋರ್ಗೇನ ಎಲ್ಲರಿಗೂ ನೀರಾವರಿ ಇರಲ್ವಲ್ಲ. ಈಗ ಎಲ್ಲ ಒಂದು ಕಡೆ ಕಾವಲಿ ಹೋಗಿರ್ತದೆ, ಯಾರಿಗೋ ನೀರಾವರಿ ಆಗುತ್ತೆ. ಇನ್ನು ಕೆಲವರು ಬೋರ್ ಹಾಕ್ಸ್ಬೇಕು ಅಂತಂದರೆ ಒಂದು ಬೋರ್ಗೆ ನೀರು ಬರ್ನಿಲ್ಲ ಅಂದ್ಕೊಂಡ್ರೆ ಒಂದು 700-800 ಅಡಿ ಬೋರ ಕೊರೆಸಿ ಒಂದು ವೇಳೆ ನೀರು ಬರ್ನಿಲ್ಲ ಅಂದರೆ 1 ಲಕ್ಷ ಬೇಕೇ ಬೇಕು. ಇನ್ನೇನಾರ ನೀರು ಬತ್ತಾ, ಇನ್ನು ಕೇಸಿಂಗ್ ಪೈಪಿಂದ ಹಿಡ್ದು, ಸ್ಟಾರ್ಟ್ರ್ ಪೆಟ್ಟಿಯಿಂದ ಹಿಡ್ದು, ಮೋಟ್ರಿಂದ ಹಿಡ್ದು 3 ಲಕ್ಷದ ಮೇಲೆ ಬಜೆಟು, 3 ಲಕ್ಷದ ಮೇಲೆ ಬೇಕು. ಕೆಲವೊಂದು ಸಲ ನೀರು ಹೆವಿ ನೀರು ಬತ್ತು ಅಂತಂದರೆ ಅದು 100 ಅಡಿನೇ ಆಗಿರಲಿ ಇಲ್ಲ 800 ಅಡಿನೇ ಆಗಿರಲಿ ಕೊರಿಯಲ್ಲ, ಅಷ್ಟಕ್ಕೆ ಸ್ಟಾಪ್ ಮಾಡ್ತಾರೆ. ಯಾಕೆಂದರೆ ನೀರು ಬಂದಮೇಲೆ, ಪ್ರೆಷರ್ ನೀರು ಬಂದಮೇಲೆ ಕೊರಿಯೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು. ಕೆಲವು ಬೋರು ಸಕ್ಸಸ್ಸು, ಹಂಗೆ ನೀರು ಹೋಯ್ತಾ ಬರ್ತಾ ಇರ್ತವೆ. ಇನ್ನು ಕೆಲವು ಬೋರು ನಿಂತೋಯ್ತವೆ, ಮತ್ತೆ ರೀಬೋರ್ ಮಾಡಿಸ್ಬೇಕು. 300 ಅಡಿ ತನಕ ಒಂದೇ ರೇಟ್ ಇರುತ್ತೆ ಬೋರ್ ಕೊರಿಸ್ಬೇಕು ಅಂತಂದರೆ. 300 ಅಡಿ ಆದಮೇಲೆ ಅದು ಬೇರೆ ರೇಟ್ ಇರುತ್ತೆ, ಹತ್ತತ್ತು ರೂಪಾಯಿ ಜಂಪ್ ಆಗ್ತಾ ಹೋಗುತ್ತೆ. ಆಮೇಲೆ 500 ಅಡಿ ಆದಮೇಲೆ ಇನ್ನೂ ಜಾಸ್ತಿ 20 ರೂಪಾಯಿ ಜಂಪ್ ಆಗ್ತಾ ಹೋಗುತ್ತೆ. ಕೇಸಿಂಗ್ ಪೈಪ್ ಅಂತೂ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇರ್ತವೆ. ದುಡ್ಡು ದುಡ್ಡು ದುಡ್ಡು. ಏಕೆಂತಂದರೆ ಬಿಸ್ನೆಸ್ ಮಾಡೋರ್ ಲೈಫ್ಗೂ ವ್ಯವಸಾಯ ಮಾಡೋರ್ ಲೈಫ್ಗೂ ಸಿಕ್ಕಾಪಟ್ಟೆ ಕಷ್ಟ ಐತೆ ಇವತ್ತು. ಕೆಲವರಂತೂ ಕಬ್ಬು ಹಾಕ್ಬಿಡ್ತಾರೆ, ಕಬ್ಬು ನೆಮ್ಮದಿಯಾಗಿ ಕಬ್ಬಿಳೆಮ್ಮ, ಈ ತರಕಾರಿ ಸವಾಸವೇ ಬೇಡ ಕಣಪ್ಪ, ಸಿಕ್ಕಾಪಟ್ಟೆ ಲಾಸ್ ಆಗೋಗಿನಿ ಅಂತ ಅಂದ್ಬಿಟ್ಟು. ಅದು ಅಷ್ಟೇ, ಕರೆಕ್ಟಾಗಿ ಎಲ್ಲ ಲೆಕ್ಕ ಹಾಕಂದ್ರೆ ಮೋಟ್ರು ಸುಟ್ಟೋದ್ರೆ ಅದು ರೆಡಿ ಮಾಡ್ಸೋ ತವಿಂದ, ಅದಕ್ಕೆ ಹಾಕೋ ಉಪ್ಪು ಗೊಬ್ಬರದ ತವಿಂದ, ಅದು ಕೂಲಿ ಏರ್ನೆತ್ತಂತವಿಂದ ಲೆಕ್ಕ ಹಾಕಂದ್ರೆ 1 ಲಕ್ಷಕ್ಕೆ 50,000 ಖರ್ಚು ಬಿದ್ದೇ ಬೀಳ್ತದೆ. ಏಕೆಂತಂದರೆ ಈಗ ಒಂದು ಫ್ಯಾಕ್ಟ್ರಿ ಕಡಿಸ್ತೀನಿ ಅಂತಂದರೆ ಲೇಬರ್ಸ್ಗೆ ಒಂದು ಬ್ಯಾಟ ಕೊಡ್ತೀವಲ್ಲ, ಒಂದು ಗಾಡಿಗೆ ಏನೋ ಲಾರಿಗಳಿಗೆ ಬ್ಯಾಟ ಕೊಡ್ತೀವಿ, ಅಲ್ಲಿಂದಲೂ ಪ್ರತಿಯೊಂದು ಲೆಕ್ಕ ಹಾಕಂದ್ರೆ ಅದರಲ್ಲೂ 1 ಲಕ್ಷಕ್ಕೆ 50,000 ಖರ್ಚು ಬಿದ್ದೇ ಬೀಳ್ತದೆ. ಅಷ್ಟು ಕಷ್ಟ ಐತೆ. ಬೋರು ಅಂದ ಈಗ ನಾವು ಬೋರ್ ಹಾಕ್ಸಿದ್ದೋ, ಒಂದು ಸಲ ಹೆವಿ ನೀರು ಬತ್ತು ನಿಂತೋಯ್ತು, ಇನ್ನೊಂದು ಸಲ ಹೆವಿ ನೀರು ಬತ್ತು ಅದು ನಿಂತೋಯ್ತು, ಒಂದಷ್ಟು ದಿನ ಹೊಡೆದ್ಬಿಟ್ಟು ಅದ್ರ ಖರ್ಚು ಅದಲ್ಲೇ ಹಾಕಿ ಉಳಿ ಹೋಯ್ತು. ಇನ್ನೊಂದು ಬೇರೆ ತವ ಹಾಕಿಸ್ತೋ, ಒಂದು ಎರಡೇ ಎರಡು ಇಂಚ್ ನೀರು ಹೊಡಿತದೆ, ಅದಂತೂ ನಿಂತಿಲ್ಲ, ಚೆನ್ನಾಗಿ ಹೊಡಿತದೆ. ಅಂದರೆ ಒಂದು 20 ಲಂತ್ ಮೇಲೆ ಬಿಟ್ಟರೆ ಈ ಕರೆಂಟು ಕೆಲವೊಂದು ಸಲ ಉಲ್ಟಾ ಪಲ್ಟಾ ಕೊಟ್ಬಿಡ್ತಾರೆ, ಸುಟ್ಟೋಯ್ತವೆ, ಎತ್ತಿಸ್ಬೇಕು. ಕಮ್ಮಿ ಏನು ಖರ್ಚಲ್ಲ, ಆ ಎಡೆ ಒಳಗೆಲ್ಲ ಎತ್ತಿಸಿ ಪತ್ಸಿ ಗಾಡಿ ಕರ್ಕೊಂಡೋಗಿ ಅದರ ಎತ್ಕೊಂಡೋಗಿ ರೆಡಿ ಮಾಡಿಸ್ಕೊಂಬಂದು ತಿರ್ಗಾ ಬಿಡೋದಕ್ಕೆ ಒಂದು 10,000ದ ಮೇಲೆ ಕಾಸು ಬೇಕು. ಖರ್ಚು ಮೇಲೆ ಖರ್ಚು, ಖರ್ಚು ಮೇಲೆ ಖರ್ಚು ಬರ್ತಾ ಇರ್ತವೆ. ಕೆಲವ್ರಿಗೆ ವ್ಯವಸಾಯ ಕೈ ಹಿಡಿತದೆ, ಇನ್ನು ಕೆಲವ್ರಿಗೆ ವ್ಯವಸಾಯ ಕೈ ಹಿಡಿಯಲ್ಲ. ಸಿಕ್ಕಾಪಟ್ಟೆ ಕಷ್ಟ ಐತೆ ಫಾರ್ಮಿಂಗ್ ಲೈಫು ಮಾತ್ರ ಈಸಿ ಅಲ್ಲ. ಇತ್ತಾಗೆ ಹೊಲಗಳ ತಕ್ಲು ಬಿಡೋಕೆ ಆಯ್ಕಿಲ್ಲ, ತಕ್ಲು ಬಿಟ್ರೆ ಅಕ್ಕಪಕ್ಕದವ್ರಿಗೆ ಈಸಿ ಆಗೋಯ್ತದೆ ಕಡ್ಡಿ ಕಸ ಹಾಕೋಕ್ಕೆ. ಅದಕ್ಕರ್ಧ ಜಗಳಗಳು ಸ್ಟಾರ್ಟ್ ಆಯ್ತವೆ. ಆ ಕೊಚ್ಕ ಪಚ್ಕಂದು ಏನಾರ ತಕ್ಲು ಬಿಟ್ಬಿಟ್ರುವೆ ತೆವ್ರಿಯ ಒಂದು ಮಾರೋದ ಇರೋದ ಒಂದು ನಡ್ಕೊಂಡು ಹೋಗೋಕ್ಕೂ ಆಯ್ಕಿಲ್ಲ, ಹಂಗೆ ಮಾಡಾಕ್ಬಿಟ್ಟಿರ್ತಾರೆ ಕೊಚ್ಚಿ ಕೊಚ್ಚಿ. ಈ ಥರ ಹೊಸ್ದಾಗಿ ಏನಾರ ಬೋರ್ ಹಾಕ್ಸಿ ಏನಾರ ಇನ್ನು ಒಂದು ವೇಳೆ ನೀರು ಬತ್ತು ಅಂತ ಅಂದರೆ ಹೊಲಗಳು ಎಲ್ಲೆಲ್ಲೋ ಇರ್ತವೆ, ಒಂದೇ ತಾವು ಇರೀಕಿಲ್ಲ. ಅಲ್ಲಿಗೆಲ್ಲ ಒಂದು ಏನಾರ 1 ಮೈಲಿಯೋ 2 ಮೈಲಿಯೋ ಪೈಪ್ ಊದ್ಕೊಂಡು ಹೋಗ್ಬೇಕು ಅಂತಂದರೆ ಇವತ್ತು ಪೈಪ್ ರೇಟ್ ಏನು ಕಮ್ಮಿ ಇಲ್ಲ, ಹೊಸಿ ಖರ್ಚಾಯ್ಕಿಲ್ಲ, JCBಲಿ ತೆಗಿಸ್ಕೊಂಡು ಹೋಗಬೇಕು. ಅದ್ರ ಮಧ್ಯೆ ಏನಾರ ಅಡ್ಡ ಬಡ್ಡ ಪೈಪ್ ಹೋಗಿದ್ರೆ ಅದಕ್ಕರ್ಧ ಜಗಳ ಆಯ್ತವೆ, ಪೈಪ್ ಹೊಡೆದು ಹಾಕ್ಬಿಟ್ಟ ಅನ್ಕಂಡು ಆಗೋರು ಇರ್ತಾರೆ, ಆಗದೇ ಇರೋರು ಇರ್ತಾರೆ, ಮಾತಾಡೋರು ಮಾತಾಡದೇ ಇರೋರೆಲ್ಲ ಇರ್ತಾರೆ. ಅವನ್ನ ನಾವೇ ಜಾಯಿಂಟ್ ಮಾಡಿಕೊಡ್ಬೇಕಾಯ್ತದೆ. ಇದು ಯಾವಾಗಲೂ ಟೊಮೊಟೊ ರೇಟು 2,000, 2,500, 3,000 ಗಂಟಿದ್ದಾಗ ಯಾರ್ದು ಟೊಮೊಟೊ ಇತ್ತೋ ಒಳ್ಳೆ ದುಡ್ಡಾಯಿತು. ಇದ್ಯಾರೋ ಒಬ್ಬರು ಸಿಕ್ಕಾಪಟ್ಟೆ ಸಾಲ ಮಾಡ್ಕೊಬಿಟ್ಟಿದ್ದಾನಂತೆ ಟೊಮೊಟೊ ಹಾಕಿ, ಒಂದು 70-80 ಲಕ್ಷ ಆಯ್ತಂತೆ. ಇರೋ ಬರೋ ಸಾಲವ ತೀರಿಸ್ಬಿಟ್ಟು ನೆಮ್ಮದಿಯಾಗಿ ಅವ್ರದ್ದೇನು ಹೊಲ ಇತ್ತು ಅದಕ್ಕೆ ಫಾರ್ಮ್ ಥರ ಮಾಡ್ಕೊಂಡು ಸುತ್ತ ತಂತಿ ಬೇಲಿ ಹಾಕ್ಸ್ಬಿಟ್ಟು ಬರೀ ಆಡು ಕುರಿ ಮೇಯಿಸ್ಕೊಂಡು ಜೀವನ ಮಾಡ್ಕೊಳ್ಳೋ ಥರ ಮಾಡ್ಕೊಬಿಟ್ರಂತೆ. ಸಾಕು ಈ ವ್ಯವಸಾಯದ ಸವಾಸನೆ ಸಾಕು ಅಂತ ಅಂದ್ಬಿಟ್ಟು ಆ ಥರ. ಇದು ಅಷ್ಟೇ 800 ಅಡಿ ಇದು ಬೋರ್ ಕೊರೆದಿದ್ದು. ಇದು ಏರ್ ಬಿಟ್ಟಾಗ ಬರ್ತಾ ಇರುವಂಥ ನೀರು, ಇದು ಉಪಯೋಗಕ್ಕೆ ಬರಲಿಲ್ಲ, ನೀರು ನಿಂತಾಯ್ತು. ಅದಕ್ಕೆ ಏನು ಕೇಸಿಂಗು ಹಾಕ್ಸಿಲ್ಲ, ನಿಲ್ಲಿಸ್ಬಿಟ್ರು. ಇದು ನಮ್ಮ ಸ್ನೇಹಿತರದ್ದು ಜಮೀನು. ಎಷ್ಟು ಎಕರೆ ಇದೆ ಅನ್ನೋದು ಮುಖ್ಯ ಅಲ್ಲ, ಅಂದರೆ ಅದು ನಾವು ಹೆಂಗೆ ಬೆಳೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಅನ್ನೋದು ಮುಖ್ಯ ಆಯ್ತದೆ. ಒಂದೇ ಎಕರೆ ಇರಲಿ, ಒಂತವಿರಬೇಕು, ನೀರಾವರಿ ಚೆನ್ನಾಗಿರಬೇಕು. ಇಲ್ಲ 5 ಕುಂಟೆ, ಅಲ್ಲ 5 ಕುಂಟೆ, ಅಲ್ಲಿ 10 ಕುಂಟೆ, ಇಲ್ಲಿ 20 ಕುಂಟೆ ಅಂತ ಏಕ್ಲುವೆ. ಈಗ ನಮ್ಮವೇ ಉದಾಹರಣೆ ತಗೊಳ್ಳಿ, ಇರೋದು 1.5 ಎಕರೆ ಜಮೀನಲ್ಲಿ ಸುಮಾರು 2 ಕಿಲೋಮೀಟ್ರ್ ತನಕ ಅವೆ. 5 ಕುಂಟೆ, 7 ಕುಂಟೆ, 10 ಕುಂಟೆ, 15 ಕುಂಟೆ, 30 ಕುಂಟೆ ಅಂತ ಹಿಂಗೆ ಏಕ್ಲು ಅವೆ. ಆ ಥರ ಅದು ಒಂದೊಂದು ಹೊಲಕ್ಕೂ ಒಂದೊಂದು ಆಳು ತಿಂದು ತೆವ್ರಿ ಬೀಳ್ತವೆ. ಆಮೇಲೆ ಅತ್ತಗೆ ಏನೋ ಈಗ ಕಬ್ಬಿ ಹಾಕಿರ್ತೀವಿ ಅಂದ್ಕೊಳ್ಳಿ, ಅತ್ತಾಗ ಬಿದ್ದೋಯ್ತು, ಎತ್ತು ಕಟ್ಟಬೇಕು. ಇನ್ನೂ ಏನೋ ಆಗೆಲ್ಲ ದನಿನಲ್ಲಿ ಹೊಲ ಉಳ್ತಿದ್ದಾಗ ಬರೀ ಕಾಲು ಮಡಗ್ಬಿಟ್ರೆ ಎಲ್ಲ ಜಗಳಗಳು ಆಯ್ತಿದ್ದೋ. ನಮ್ಮ ಬೆಳೆ ತುಳಿಸಾಕ್ಬಿಟ್ಟವನೆ, ಹೊಲ ತುಳಿಸಾಕ್ಬಿಟ್ಟವನೆ ಅಂತ ಹಿಂಗೆಲ್ಲ ಸಿಕ್ಕಾಪಟ್ಟೆ ಕಷ್ಟ ಐತೆ. ರೈತರು ಎಷ್ಟು ಆದಾಯ ಮೂಲ ಅಂದರೆ ಆ ಲಾಭದಾಯಕವಾಗಿ ಇದ್ದಾರೆ ಅನ್ನೋ ಪೂರ್ತಿ ಸಂಪೂರ್ಣವಾಗಿ ಅಂದರೆ ಆ ಬೆಳೆ ಮಾಡಿರೋ ದೊಡ್ಡ ದೊಡ್ಡ ಬೆಳೆ ಮಾಡಿರೋ ರೈತರ ಹತ್ರನೇ ಹೋಗಿ ಪೂರ್ತಿ ವಿವರಣೆ ಹೇಳ್ಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಅಂದರೆ ಸಮಯದ ಅಭಾವ ಇರೋದ್ರಿಂದ ನನಗೆ ಇಲ್ಲಿ ಒಂದು ನಾನು ಸಣ್ಣ ಪುಟ್ಟದಾಗಿ ವ್ಯವಸಾಯ ಮಾಡಬೇಕು, ಇತ್ತಾಗೆ ಮಕ್ಕಳು ನೋಡೋದು, ಫ್ಯಾಮಿಲಿ, ಇತ್ತಾಗ ಮನೆ ಕಟ್ತಾ ಇರೋದ್ರ ಕಡೆ ಎಲ್ಲ ಕಡೆ ಲಿಗಾ ಕೊಡಬೇಕು, ಆ ಉದ್ದೇಶದಿಂದ ಹೋಗಿಲ್ಲ. ಅಂದರೆ ಅದಕ್ಕೆಲ್ಲ ಮೈಕ್ ಸಿಸ್ಟಮ್ ಇರಬೇಕು, ಮೈಕ್ ಹಾಕೊಂಡು ಮಾತಾಡಬೇಕು. ಬೈಲಲ್ಲಿ ಮಾತಾಡುವಾಗ ಸಿಕ್ಕಾಪಟ್ಟೆ ಗಾಳಿ ಬರ್ತಾ ಎಲ್ಲ ಇರ್ತವೆ. ಅದಕ್ಕೋಸ್ಕರ ಖಂಡಿತ ಆ ಥರದ ವೀಡಿಯೋಸ್ ಸಹ ಮಾಡ್ತೀನಿ. ರೈತರ ಬಾಯಿಂದನೇ ಹೇಳ್ಸಿದ್ರೆ ಆ ಜೀವನ, ರೈತರ ಜೀವನ ಹೆಂಗೆ ಏನು, ಅವರ ಕಷ್ಟ ಸುಖಗಳಾಗಲಿ, ಲಾಭ ಆಗಲಿ, ನಷ್ಟ ಆಗಲಿ, ಪ್ರತಿಯೊಂದನ್ನು ಅವ್ರ ಬಾಯಿಂದನೇ ಅವ್ರ ತೋಟದ ಹತ್ರನೇ ಹೇಳ್ಸಿದಾಗ ತುಂಬ ಚೆನ್ನಾಗಿರುತ್ತೆ. ಖಂಡಿತ ಆ ಥರದ ವೀಡಿಯೋಸು ಮುಂದಿನ ದಿನಗಳಲ್ಲಿ ಮಾಡ್ತೀನಿ. ಇವೆಲ್ಲ ಒಂದು ಸ್ವಲ್ಪ ನಮಗೂ ಫ್ರೀ ಬೇಕು, ಈ ಮನೆ ಕೆಲಸ ಇಷ್ಟಕ್ಕೆ ನಿಂತೈತಲ್ಲ, ಅದಕ್ಕೋಸ್ಕರ. ಇದೆಲ್ಲ ಆದಮೇಲೆ ಖಂಡಿತ ಮಾಡಬೇಕು. ನಿಮ್ಮ ಪ್ರೀತಿ, ಆಶೀರ್ವಾದ, ಸಪೋರ್ಟು ಇದೇ ಥರ ಇರಲಿ. ಧನ್ಯವಾದಗಳು ನಿಮ್ಮೆಲ್ಲರಿಗೂ.